ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ನಾ ಇದು ಸಾರಿ, ಹಾಲು ಕಾಸಿ ನೋಡ್ರಿ. ಒಂದು ಲೀಟ್ರ್ ಹಾಲು ತೊಗೊಂಬಂದಿದ್ರು ಯಜಮಾನ್ರು. ಹಾಲು ಕಾಸಿನ ಜಸ್ಟ್ ಈಗ ಬಂದ್ ಮಾಡೀನಿ. ಚಾ ಇಟ್ಟಿ ನೋಡ್ರಿ, ಚಾನು ಕೂಡ ಕುದಿಯಕತ್ತೈತಿ ಫ್ರೆಂಡ್ಸ. ಸುಮಾರು ಅರ್ಧ ಅರ್ಧ ಕಪ್ ಇಟ್ಟಿನಿ ರೀ, ಚಾ ಕುದೀಲಿ. ಪೂಜಿನೂ ಕೂಡ ದೀಪ ಹಾಕಿದ್ದೆ ನೋಡ್ರಿ, ಹಿಂಗೆ ಉದ್ಬತ್ತಿ ಅದನ್ನೆಲ್ಲ ಹಚ್ಚಿದ್ನಿ ಫ್ರೆಂಡ್ಸ. ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ದೀನಿ ನೋಡ್ರಿ. ಹಾಗೇನೆ ಇವಾಗ ಶೇಂಗಾ ಹೋಳಿಗೆ ನೋಡ್ರಿ ಮಸ್ತಾಗ್ಯಾವ. ನಿನ್ನಿಕಿನ ಇವತ್ತು ಭಾಳನೇ ಎಲ್ಲ ಮತ್ತು ಎಣ್ಣೆ ಬಿಟ್ಟಂಗೆ ಆಗ್ಯಾವ ನೋಡ್ರಿ. ಭಾಳ ಚಲೋ ಹೊತ್ನಾಗ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ರುಚಿ ಭಾಳ ಮೆತ್ತಗೆ ಬಾಯಾಗ ಇಟ್ರೇ ಹಿಂಗೆ ಕುಸು ಕುಸು ಅಂತಾರೆ ನೋಡ್ರಿ, ಆ ಥರ ಬಾಯಾಗಿಟ್ರೆ ಕರಗ್ಬೇಕಂತಾರಲ್ಲ ಹಂಗಾಗ್ಯಾವ ನೋಡ್ರಿ ಶೇಂಗಾ ಹೋಳಿಗೆ. ಮೊನ್ನೆ ಯಜಮಾನ್ರು ಬಟ್ಟೆ ತೊಗೊಂಡು ಬಂದಾರಂತಂದೆ ನೋಡ್ರಿ ಪಿಲ್ಲುಗ, ಈ ಥರ ಆಗ್ಯಾವ ನೋಡ್ರಿ ಅವು. ನೋಡಪ್ಪ ಹಿಂದಕ್ಕೆ ಸರಿ ಅಪ್ಪಾಜಿ, ಸರಿ ಹಿಂದಕ್ಕೆ ಸರಿನಾ? ಸೂಪರ್ ಪಿಲ್ಲು, ಮಸ್ತ ಭಾರಿ ಕಾಣತ್ತಪ್ಪ ಅಡ್ಡುಮೆ. ಸೊ ಇವಾಗ ಏನೈತಿ ಅವು ನಾಷ್ಟ ಮಾಡತ್ತ ನೋಡ್ರಿ, ಮಸ್ತ್ ಆಗೈತಿ ನಾಷ್ಟ. ಸೊ ಇವಾಗ ನಾನು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ಮ ಯಜಮಾನ್ರದ್ದು ಆಗೈತೆ ಆಲ್ರೆಡಿ, ಪಿಲ್ಲೊಂದು ಆಯ್ತು ನೋಡ್ರಿ. ಈಗ ನಾನು ಉಣ್ಬೇಕು ನೋಡಿ, ನಾನು ನಾಷ್ಟ ಮಾಡ್ಬೇಕು. ಸೊ ಇವತ್ತು ಯಾಕೋ ಸೋ ಸೋ ಅಂತ ಬರಕತ್ತೈತಿ ರೀ ಬಾಯಿಗೆ. ಈ ಥರ ಜಾಸ್ತಿ ಮಾತಾಡೋದು ಕಡಿಮೆ, ನಾನು ಕನ್ನಡನೇ ಜಾಸ್ತಿ ಮಾತಾಡ್ತೀನಿ. ಒಂದೊಂದು ಸರಿ ಇಂಗ್ಲೀಷ್ ಮಾತಾಡ್ತೀನಿ ನೋಡ್ರಿ, ಅದು ಉಚ್ಚಾರ ಅಷ್ಟೊಂದು ಸರಿ ಬರಲ್ಲ. ಒಬ್ಬೊಬ್ರದ್ದು ಬಾಯಾಗ ನೋಡ್ರಿ ಇಂಗ್ಲೀಷ್ ಸ್ಪಷ್ಟವಾಗಿ ಚೆನ್ನಾಗಿ ಹೊಂದ್ಕೊಂತೈತಿ ಭಾಷೆ. ನಮ್ಮ ಥರ ಮಾತಾಡೋರಿಗೆ ಸ್ವಲ್ಪ ಇಂಗ್ಲೀಷ್ ಹೊಂದ್ಕೊಳಲ್ಲ. ಅದು ಮಾತಾಡೋಕೆ ಹೋದ್ರೂ ಅದು ಸ್ವಲ್ಪ ಮೀನಿಂಗ್ ಚೇಂಜನೇ, ನಾವು ಕರೆಕ್ಟಾಗಿ ಅಂದ್ರೂ ಕೇಳೋರಿಗೆ ಟ್ಯೂನ್ ಬೇರೆ ಚೇಂಜ್ ಕೇಳಿಬಿಡ್ತಾ. ಏ ಯಪ್ಪ ತಿನ್ನು ನೋಡ್ರಿ. ನನ್ನ ಮುದ್ದು ಯಜಮಾನ್ರು ವೈಟ್ ಆ್ಯಂಡ್ ವೈಟ್ ಡ್ರೆಸ್ ನಾವು ಭಾರಿ ಕಾಣಿಸ್ಕೋತಾರ. ಚಲೋ ಅರ್ಗದ ಟ್ಯೂಬ್ ಸಿಕ್ಕರ್ ತೊಗೊಂಬರಲ್ಲ. ಅದು ಏನು ಮಾಡಿರೋದು ಎಲ್ಲ ನಿನ್ನ ಚೆಲ್ಲಿದೆ ಎಲ್ಲ ಒಟ್ಟು ಹೊಲಸು ರೆಡಿ ಮಾಡಿಟ್ರಿ ಅದನ್ನು.
ನಾ ಯಾವ್ದು ಮಾಡಲಿ, ಅವ್ರು ಮಾಡಿರ್ಬೇಕು ಯಾರು?
ಚೆಲ್ಲರ್ ಯಾರು?
ನಾವು ಚಲಿ ಅದು ನಾ ಅಲ್ಲಿ ಮ್ಯಾಲ ಇಟ್ಟಿದ್ದದು.
ಪಿಲ್ಯ ಅರ್ಗದ ಯಾರು ಚೆಲ್ಲರ್ ಹೇಳು?
ನೀ ಹಾಂ ಫೋನ ದೀದಿ.
ಯಾರು ಚೆಲ್ಲರ್ ಹೇಳು? ನಿನ್ನೆ ನಾ ಕೇಳಿದ್ರ ಪಪ್ಪ ಚೆಲ್ಲಾರ, ನಾ ವರ್ಷಿನಂದ. ಈಗ ದಿದ್ದಿ ಅಂತಾನ ನಾಟಕ ಮಾಡ್ತಿದ್ದೆ ನನ್ನ ಮಗನ. ಇಲ್ಲಿ ನೋಡ್ರಿ ಅರ್ಗಜ ಚೆಲ್ಲಿ ಹಿಂಗತೆ ವರ್ಷನ ಅದು ವೈಟ್ ಐತಿ ಫುಲ್, ಎಲ್ಲ ಕಡೆ ಅರ್ಗಜ ಅರ್ಗಜ ಆಗೈತಿ. ಕ್ಯಾಮ್ರಾದಾಗ ಅಷ್ಟು ಕ್ಯಾಪ್ಚರ್ ಆಗೋಲ್ತದು ನೋಡ್ರಿ. ಫುಲ್ ವೈಟ್ ಅದು. ಹಳೆ ಯಜಮಾನ್ರ ಹಳೆ ಪ್ಯಾಂಟ್ ಇದು ವೈಟ್ ಕಲರ್ದು.
ನೋಡು, ಯಾ ನೀ ಬೇಕಾದ್ರೆ ತೆಗೆದು.
ಫೋಟೋ ತೆಗಿಲಿ. ಹ್ಞೂ ಹಾಕೋರಲ್ಲ ಮತ್ತೆ ಇವತ್ತೆ ಒಂದು ಎರಡು ದಿನ ಇನ್ನು ಕ್ಯಾವಿ ಅರ್ಬಿ ಹಾಕೋಬೇಕಾಗಿತ್ತು ರೀ ಫ್ರೆಂಡ್ಸ. ಕಾವಿ ಏನು ಕ್ಯಾವಿ ಅದಕ್ಕೇನಂತಾರೆ? ಯಾ ಯಾರಿವದು ಕಾದಿ ಕ್ಯಾವಿ ಕರೆಕ್ಟ್ ಅಂದಿನ ನಾನು.
ಏನೇನು ಕ್ಯಾಮಿ
ನಮ್ಮ ಪಿಲ್ಲುನು ಎಷ್ಟು ಭಾರಿ ಕಾಣ್ಸತ್ತ ನೋಡ್ರಿ. ಹೋದ ವರ್ಷದಿಂದ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದ್ರೆ ಹಾಕ್ತೀನಿ ರೀ. ಅವು ಅಲ್ಲಿ ಹಳೆ ಮನೆಯಂದು ಒಂದೊಂದು ಇಟ್ಟಿರ್ತೀನಿ ರೀ ನಾನು, ಇರಲಿ ಮೆಮೊರಿಗೆ ಅಂತೇಳಿ.
ಬಿಲ್ಲುಡಿ.
ಹಿಂಗೆ ಅಪ್ಪ ಮಗಂದು ಆ ಗುಡಿಯಾಗ ಹೋದ್ರೆ ರಗಡ ಹಚ್ಕೋತೀರಿ ಹೋರಿ. ಹಾಂ ಬರ್ರಿ, ನನ್ನ ನಾಷ್ಟ ಚಾ ಆರುಕತ್ತದ. ಹಾಂ ರೀ.
ಹ್ಞೂ
ಯಪ್ಪ. ಹಾಂ, ಈ ಕಡೆ ನೋಡ್ರಿ.
ಹ್ಞೂ ಈ ಕಡೆ ಬಾ.
ನಂದು ನಾಷ್ಟ ಅದೆಲ್ಲ ಆಯ್ತು ರೀ. ಇಲ್ಲೇ ಕುತ್ಕೊಂಡು ಚಹಾ ಕುಡ್ದೆ ಗ್ಯಾಲ್ರಿ ಒಳಗೆ ಆರಾಮ್ಸಿರಿ. ಮಗಳು ಎಲ್ಲೋಗ್ಯ ಅಂತ ನೀವು ಕೇಳ್ತಿರ್ಬೋದು, ವಿಚಾರ ಮಾಡ್ತಿರ್ಬೋದು ಫ್ರೆಂಡ್ಸ. ದೀಪಕ್ಕನ ಜೊತೆಗೇನೆ ಹೋಗಿದ್ದಾಳ್ರಿ ಸ್ನೇಹ. ಅಡುಸಷ್ಲಿಂಗ ಅಂತೇಳಿ ಇಲ್ಲಿ ಅಡುಸಷ್ಟು ಅಂದ್ರೆ ಅದು ಎಷ್ಟು ಆಗ್ತದೆ ನೋಡ್ರಿ ಮರಾಠಿ ಒಳಗೆ. ಯಾರಿಗಾದ್ರು ಗೊತ್ತಿದ್ರೆ ಸಂಖ್ಯೆನ ಕಮೆಂಟ್ ಮಾಡಿರಿ. ಅಡಸಷ್ಲಿಂಗ ಅಡಸಷ್ಲಿಂಗ ಅಂತ ಹೇಳ್ತಾರೆ. ಅಂದ್ರೆ ನ ಲಿಂಗಗಳು ಇರ್ತಾವ್ರಿ ಇಲ್ಲಿ. ಎಷ್ಟು ಲಿಂಗಗಳು ಅದಾವ ಅದಕ್ಕೆಲ್ಲದಕ್ಕೂ ಹೋಗಿ ನಮಸ್ಕಾರ ಮಾಡಿಕೊಂಡು ಬರುವಂಥದ್ದು. ಹಾಗಾಗಿ ದೀಪಕ್ಕನ ಮಗಳು ಅದೆಲ್ಲ ಹೊರಟಿದ್ದಾರೆ, ರೇಖಾಕ್ಕೂ ಹೊಂಟ. ಸೊ ಹಾಗಾಗಿ ಅವ್ರ ಜೊತೆ ಸ್ನೇಹ ಹೋಗ್ತೀನಿ ಅಂತಂದ್ಲು, ಅವ್ರ ಜೊತೆ ಕಳಿಸಿ ನೋಡ್ರಿ. ನಾನು ಹೋಗಿಲ್ಲ ಫ್ರೆಂಡ್ಸ, ಯಜಮಾನ್ರು ಮತ್ತು ಪಿಲ್ಲುನು ಹೋಗಿದ್ದಾರೆ. ಈಗ ಪಿಲ್ಲು ನಡೀತಾನೆ ಇಲ್ಲ, ಗೊತ್ತಿಲ್ಲ, ಆಗಲ್ಲ, ಸಾಧ್ಯ ಆಗಲ್ಲ ಅವ್ನಿಗೆ. ಹೋದ ವರ್ಷನೂ ಒಂದು ನಾಲ್ಕೈದು ಲಿಂಗ ಮಾಡಿದ ಮ್ಯಾಗ ಮತ್ತೆ ಮನೆಗೆ ತಂದು ಬಿಟ್ಟು ಹೋಗಿದ್ರು. ಆ ಮನೆಗಿದ್ವಿ ನಾವು. ಬಟ್ ಅದು ಇವಾಗ ನೆನ್ಪು ಬರತೈತೆ ನೋಡ್ರಿ. ಯಾವುದಕ್ಕಾಗಲ್ಲಕ್ಕ ನಾವು ನಡೆದು ಬಂದಂಥ ಹಾದಿನ ನಾವು ಮರೆಯೋಕೆ ಹೋಗ್ಬಾರ್ದು. ನಾನು ಹಚ್ಕೊಡ್ನಂದ್ರೆ ಒಂಥರ ಪೇತು ಇದ್ದಂಗೆ ರೀ ಫ್ರೆಂಡ್ಸ್. ಮನುಷ್ಯರನ್ನೇ ಇರಲಿ, ಮನೆ ಇರಲಿ, ಒಂದು ವಸ್ತುನೇ ಆಗಲಿ, ಯಾವುದೇ ಇರಲಕ್ಕ ಒಟ್ಟು ಅದು ಒಳ್ಳೆ ಮುಳ್ಳೆ ನೆನ್ಪು ಮಾಡ್ಕೊತಾನೆ ಇರ್ತೀನಿ. ಸೊ ಈ ಸದ್ಯಕ್ಕೆ ಪ್ರೆಸೆಂಟ್ ಏನೈತೆ ಅದು ಅಂತೂ ಲೈಫ್ ಲೀಡ್ ಮಾಡತ್ತಿರ್ತೀವಿ. ಆದರೂ ಹಳೇದು ಒಂಥರ ನನಗೆ ಯಾಕೋ ಬೇಜಾರಾದಂಥ ಟೈಮ್ದಾಗ ಹಳೇದನ್ನು ಮೆಲುಕು ಹಾಕೋದು ನನಗೆ ಒಂದ್ಸಂಥರ ಖುಷಿ ಕೊಡ್ತೈತೆ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಆವಾಗಿನಕಿನ್ನ ಇವಾಗ ಲೈಫ್ ಈ ಥರ ಬೆಟರ್ ಅಂತ ಒಮ್ಮೊಮ್ಮೆ ಅನ್ಕೊಂತಿರ್ತೀನಿ. ನನ್ನ ಪಾಡಿಗೆ ನಾನೇ ಏನಾದರೂ ಒಂದು ಅನ್ಕೊಂಡು ಸಮಾಧಾನ ಮಾಡ್ಕೋಬೇಕಲ್ಲ ಆ ಥರ. ಸೊ ಒಂದು ಸ್ವಲ್ಪ ಕೂದಲ ಎಲ್ಲ ಆರಿಸ್ಕೊತೀನಿ ರೀ. ಕೂದಲದೆಲ್ಲ ಆರಿಸ್ಕೊಂಡು ಮತ್ತೆ ಒಳಗೆ ಕೆಲಸ ಶುರು ಮಾಡೋಣ ಫ್ರೆಂಡ್ಸ. ಪಿಲ್ಲು ಒಂದು ಸ್ವಲ್ಪ ದೂರ ನಡೆದ್ನಂತ್ರಿ, ಆಮೇಲೆ ಅವ್ನಿಗೆ ನಡೆಯೋಕ್ಕಾಗಲಿಲ್ಲ. ಮತ್ತು ಯಜಮಾನ್ರು ಕರ್ಕೊಂಡು ಬಂದು ಬಿಟ್ಟು ಹೋದ್ರು ನೋಡ್ರಿ. ಸೊ ಸ್ವಲ್ಪ ಸುಸ್ತದಂಗೆ ಆಗಿತ್ತು ಅವನಿಗೆ. ಮತ್ತು ಅವ್ರು ಬಿಟ್ಟು ಹೋಗಿದ್ದಕ್ಕೆ ಅಳಕತ್ತಿದ್ನ ಎಷ್ಟೊತ್ತನ. ಹಾಗಾಗಿ ಮತ್ತು ಮಲ್ಕೋಸಿದೆ ಅವನಿಗೆ. ಮಕ್ಕೊಂದಿದ್ರೆ ಸ್ವಲ್ಪ ಫ್ರೆಶ್ ಆಗ್ತಾನಂತೇಳಿ ಮಲ್ಕೋಸಿ ನೋಡ್ರಿ. ಸ್ವಲ್ಪ ಥಂಡಿ ಐತಿ, ಹಂಗಾಗಿ ಬ್ಲ್ಯಾಂಕೆಟ್ ಹೊಚ್ಚೀನಿ ಎರಡು ಪದ್ರ ಮಾಡಿ. ಆರಾಮ್ಸೆ ಮುಕ್ಕೊಂಡು ನೋಡ್ರಿ, ಮುಕ್ಕೊಂಡ ನೋಡ್ರಿ ತುಂಟ ಕಿಡಿಗೇಡಿ ಕಿಟ್ಟಪ್ಪ.
ಡೋರ್ ಯಾವಾಗಲೂ ನಾನು ಲಾಕ್ ಮಾಡ್ಕೊಂಡಿರ್ತೀನಿ ರೀ. ನೀವು ಒಂದು ಚಪ್ಪಲಿ ಸ್ಟ್ಯಾಂಡ್ ತೊಗೊಂಡು ಬರ್ರಿ ತೊಗೊಂಡು ಬರ್ರಿ ಅಂತ ಕಟಸ್ ಬಸ್ವ ಹಂಗೆ ಹೇಳ್ತಾನೆ ಇರ್ತೀರಿ ಫ್ರೆಂಡ್ಸ ನೀವು. ಬಟ್ ಅದು ಏನಾಗ್ಬಿಡ್ತಪ್ಪ ಅಂತಂದ್ರೆ ಸದ್ಯಕ್ಕೆ ಸಾಧ್ಯ ಆಗಲ್ಲ ರೀ. ಮತ್ತು ತೊಗೊತೀವಿ, ಇಲ್ಲ ಅನ್ನಂಗಿಲ್ಲ, ಸ್ವಲ್ಪ ಟೈಮ್ ಬೇಕು ರೀ ಅದಕ್ಕಂತೇಳಿ. ಇವನ್ನೆಲ್ಲನೂ ಸದ್ಯಕ್ಕೆ ತೆಗೆದು ಇನ್ನೂ ಕೆಲವ್ರು ತೊಗೊಂಡು ಬಂದಿಲ್ಲ ನೋಡ್ರಿ. ಲಿಫ್ಟ್ ಬಾಜಿಕಿನ ಅಂಟಿ ಅವರೆಲ್ಲನೂ ಕೂಡ ಇನ್ನು ತೊಗೊಂಬರೋರು ಅದಾರ. ಸೊ ಆ ಕಡೆ ಪೊಸಿಷನ್ದವ್ರಿಗೆ ಈ ಕಡೆಗೆ ಜಾಗ ಐತ್ರಿ, ನಾನು ಈ ಕಡೆಗೆ ಇಟ್ಕೊತೀನಿ ನೋಡ್ರಿ. ಇಲ್ಲಿ ಯಾಕೋ ಇವತ್ತು ಚಪ್ಪಲಿ ತಂದು ಇಟ್ಟಾರ್ರಿ ಲಿಫ್ಟಿನ ಬಾಜಿಕಿನ ಅಂಟಿ, ಯಾವಾಗಲೂ ಜಾಸ್ತಿ ಇಡಲ್ಲ, ಯಾಕೋ ಇವತ್ತು ತಂದು ಇಟ್ಟಾರ ಈ ಸೈಡ. ಇವನ್ನೆಲ್ಲ ಈ ಬಾಕ್ಸ್ನಾಗ ಹಾಕ್ಬಿಡ್ತೀನಿ ರೀ ಅನ್ಕತನ. ಇವೆಲ್ಲ ಬೂಟು ಸಾಕ್ಸು ಎಲ್ಲ ವಾಶ್ ಮಾಡ್ಬೇಕ್ರಿ. ಈಗೇನಾಗಲ್ಲ, ಇನ್ನೊಂದು ಎರಡು ದಿನ ಹೋಗಲಿ, ಹಬ್ಬ ಐತೆ ನೋಡ್ರಿ. ಹಾಗಾಗಿ ಇನ್ನು ಸಾಲು ಸೂಟಿ ಅದಾವೆ ರೀ, ಅದಕ್ಕೆ ಅಲ್ಲಿವರೆಗೂ ಟೈಮ್ ಐತಿ. ಇಲ್ಲಿ ಸ್ವಲ್ಪ ಎಷ್ಟು ಕಸ ಹುಡುಗಿದ್ರು ನಡ್ಕೋತ ಹೋಗೋರು ಇರ್ತಾರೆ, ಮತ್ತು ಕೆಳಗಡೆ ಇನ್ನೂ ಗಲೀಜು ಐತ್ರಿ, ಹಾಗಾಗಿ ಸ್ವಲ್ಪ ಧೂಳು ಧೂಳು ಭಾಳ ಬರ್ತೈತಿ. ಎರಡು ಸರಿ ಕಸ ಹುಡುಗಿದ್ರು ಇದು ಅಷ್ಟೇ ಆಗುತ್ತೆ. ಆ ಕಡೆ ನಮ್ಮ ಕೈತ ಮಮ್ಮಿಯವ್ರು ಇಟ್ಟಿರ್ತಾರೆ ನೋಡಿರಿ ಚಪ್ಪಲಿ ಸ್ಟ್ಯಾಂಡು. ಸ್ಟ್ಯಾಂಡ್ ಇದ್ದರೂ ಕೆಲವು ಸರಿ ಯೂಸ್ ಆಗಲ್ಲ ರೀ, ಹಂಗೆ ಹೊರಗಡೆನೇ ಬಿಡೋದಾಗುತ್ತೆ. ಪದೇ ಪದೇ ತೆಗೆಯೋದು ಹಾಕೋದು ಮಾಡ್ದಾಗಲ್ಲ. ಕಸದ ಡಬ್ಬಿ ಅದೆಲ್ಲ ಅವರಲ್ಲಿ ಇಟ್ರೆ ಅಲ್ಲೆಲ್ಲ ಪಾಟ್ಗಳು ಇಟ್ಕೊಂಡಿದ್ದಾರೆ ನೋಡಿರಿ ಕವಿತಾ ಮಮ್ಮಿಯವರು. ಸೊ ಒಂಚೂರು ಟೈಮ್ ಹಿಡಿತದ್ರಿ ನನಗೂ ಚಪ್ಪಲ್ ಸ್ಟ್ಯಾಂಡ್ ಅದೆಲ್ಲ ತರಬೇಕಂತಂದ್ರೆ. ನೋಡೋಣ, ಸಾಧ್ಯ ಆದ್ರೆ ಲಗೂಟ್ ತರಬೇಕಂತ ಅಂದ್ಕೊಂಡೀನಿ. ನನ್ಗೆ ಜಾಸ್ತಿ ಟಿ ವಿ ನೋಡೋ ರೂಢಿನೇ ಇಲ್ಲರಿ. ಮೊದ್ಲು ಟಿ ವಿ ಇಲ್ಲದೇ ಇದ್ರೆ ನಾನು ಇರಂಗಿಲ್ಲ ಅನ್ನೋ ಥರ ಇದ್ದೆ. ಈಗ ಒಟ್ಟು ರೂಢನ ತಪ್ಪಿಟ್ಟೈತ್ರಿ. ಯಾವಾಗಾದ್ರೂ ಬ್ಲಾಗ್ ಹಾಕ್ಕೊಂಡು ನೋಡ್ತಿರ್ತೀನಿ ಸರನು. ಅಂದರೆ ನಮ್ಮದೇ ಬ್ಲಾಗ್, ಹಳೆ ಬ್ಲಾಗ್ಗಳು, ಯಾಕಂದ್ರೆ ನಮ್ಮ ವೀಡಿಯೋ ನಾವೇ ನೋಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚಿನ ಐಡಿಯಾ ಬರುತ್ತೆ. ಅದು ನನಗೂ ರಿಯಲೈಸ್ ಆಗೈತಿ. ಈಗ ನಮ್ಮ ಸಿಸ್ಟರ್ ಒಬ್ಬರು ಸಜೆಷನ್ ಕೂಡ ಕೊಟ್ಟಿದ್ದರು, ಹಾಗಾಗಿ ನೋಡ್ತಾ ಇರ್ತೀನಿ ಇನ್ನು ಯಾವ ಥರ ಚೇಂಜಸ್ ಮಾಡ್ಕೋಬೇಕು. ಇದ್ರೊಳಗನೆ ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಡೈಲಿ ರುಟೀನ್ರೊಳಗನೆ. ಹಾಗಾಗಿ ಇವಾಗ ಮೊಬೈಲಿಂದ ಡಾಟಾ ಕನೆಕ್ಟ್ ಮಾಡಿಕೊಂಡು ನೋಡ್ಬೋದು, ಬಟ್ ಬೇಜಾರು ನೋಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಮಗನೂ ಮಕ್ಕೊಂಡಿದ್ದಾನ, ಎಲ್ಲಿ ಹೋಗೋಕ್ಕೂ ಸದ್ಯಕ್ಕೆ ಇದು ಇಲ್ಲರಿ. ಒಳಗಿನೊಳಗೆ ನನ್ನ ಪಾಡಿಗೆ ನನ್ನ ಮನೆನಾಗ ಕೂತ್ರೆ ಸಾಕು ಅನ್ನಂಗೆ ಆಗ್ಬಿಡ್ತೈತಿ. ಕೆಲವು ಸರಿ ಎಲ್ಲರೂ ಹೋಗಿ ಕೂತ್ರು ಒಂದೊಂದು ಥರ ಏನೋ ಇದು ಆಗ್ತಿರ್ತದೆ. ಹಾಗಾಗಿ ಮೊದಲೆಲ್ಲ ಅಲ್ಲಿ ಬಾಡ್ಗೆ ಮನೆಗಿದ್ದಾಗ ಬೆಟರ್ ಇತ್ತಂತ ಅನಿಸ್ತೈತೆ ಒಂದೊಂದು ಸಲ. ಯಾಕಂದ್ರೆ ಯಾರ್ದು ಕಿರಿಕಿರಿ ಇಲ್ಲ, ಏನಿಲ್ಲ, ಜಂಜಟ್ ಇಲ್ಲ, ಏನು ಬೇಕಾದ್ರೂ ಯಾವಾಗ ಬೇಕಾದ್ರೂ ಮಾಡಿ ತಿನ್ಬೋದು. ರೆಸಿಪಿಗಳು ಟ್ರೈ ಮಾಡ್ತಾಯಿದ್ದೆ. ಇವಾಗ ಏನಾಗ್ಬಿಡ್ತಂದ್ರೆ ಎಲ್ಲ ನಮ್ಮ ಮಂದಿನೇ ಅದಾರ ರೀ, ಸ್ವಲ್ಪ ಮಾಡಿದ್ರಾಗೂ ಕಡಿಮೆ ಆತಂದ್ರೂ ಕೂಡ ಯಾರಾದರೂ ಬಂದೇ ಬರ್ತಿರ್ತಾರೆ. ಸೊ ಇದ್ರೊಳಗೆ ಹಂಚ್ಕೊಂಡು ತಿನ್ನೋದು ರೂಢ ನಂದು ಅಂಕರ ಐತಿ. ಇವತ್ತಲ್ಲ, ನನ್ನ ಮದುವೆಕಿಂತ ಮುಂಚೆಕಿಂದನೂ ಹಂಗೆ ಐತಿ ನನ್ನ ಹ್ಯಾಬಿಟ್ ಫ್ರೆಂಡ್ಸ. ಸೊ ಪರವಾಗಿಲ್ಲ, ಇಲ್ಲಿನೂ ಲೈಫ್ ಚೆನ್ನಾಗೇ ನಡೆಯಕತ್ತೈತಿ, ಇಲ್ಲ ಅಂತ ಹೇಳೋಂಗಿಲ್ಲ. ಬಟ್ ಅಲ್ಲಿ ಪ್ರೈವೇಸಿ ಅಂತ ನಮ್ಮದೇ ಆದಂಥ ಇದೆ ಅಂತ ಅನಿಸಿತ್ತು. ಇವಾಗೆಲ್ಲ ಫ್ಯಾಮಿಲಿ ಎಲ್ಲ ಜಾಸ್ತಿ ಜನ ಇದ್ರೆ ನಾನು ಹೋಗೋದೆಲ್ಲ ಬೇರೆ ಕಡೆ ಹೋಗೋದು ಕಡಿಮೆ, ಇಲ್ಲೇ ಸ್ವಲ್ಪ ಹಚ್ಕೊತೀವಿ ನೋಡ್ರಿ. ಹಾಗಾಗಿ ಎಲ್ಲರೂ ಬರ್ತಿರ್ತಾರೆ. ಅದ್ರಾಗ ಲೇಟ್ ಮಕ್ಕೊಳೋದು ನಾವೇ, ಯಜಮಾನ್ರು ಲೇಟಾಗಿ ಬರೋದ್ರಿಂದ ನಮಗೆಲ್ಲ ರೀತಿಯಿಂದನೂ ಎಲ್ಲನೂ ಲೇಟ್ ಲೇಟ್ ಆಕ್ಕೊತ ಹೋಗ್ತೈತಿ. ಬಟ್ ರಾತ್ರಿ ಲೇಟಾಗಿ ಮಲ್ಕೊಂಡ್ರೆ ಈಗ ಮಕ್ಕಳು ಶಾಲೆ ಸಂಬಂಧ ನಾನು ಲಗುಟು ಏಳಬೇಕು, ಯಜಮಾನ್ರು ಲಗುಟನೇ ಏಳಬೇಕು. ಬಟ್ ಈ ಸದ್ಯ ಹಿಂಗೆ ನಡೆಯತೈತಿ ಲೈಫ. ಇನ್ನು ಬೆಟರ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಒಗ್ಗರಣೆ ಅದನ್ನೆಲ್ಲನೂ ಕೂಡ ಒಗೆದು ಹಾಕಿದ್ದೀನಿ ರೀ ಫ್ರೆಂಡ್ಸ. ಈಗ ಒಂದು ಬಕೆಟ್ ತುಂಬಿಟ್ಬಿಡ್ತೀನಿ. ಒಂದೊಂದು ಸರಿಗ ನೀರು ಹೋಗ್ಬಿಡ್ತಾವೆ ನೋಡ್ರಿ, ಮತ್ತು ಯೂಸ್ ಮಾಡೋಕೆ ನೀರೇ ಇರಂಗಿಲ್ಲ. ಹಂಗಾಗಿ ಸೇಫ್ಟಿಗೆ ಒಂದು ಬಕೆಟ್ ಎರಡು ಬಕೆಟ್ ತುಂಬಿಡೋದು ಬೆಟರ. ಬಟ್ ಈ ಸದ್ಯಕ್ಕೆ ಇದು ಒಂದೇ ತುಂಬಿ ಇಟ್ಕೊತೀನಿ ರೀ ಫ್ರೆಂಡ್ಸ. ಅದನ್ನ ಇನ್ನೇಗ ಗ್ಯಾಲ್ರ್ಯಾಗ ಅರ್ಬಿ ಒಣಕ್ಕೆ ಬಂದೀನಿ ರೀ, ಅದ್ರೊಳಗೆ ಹಿಂಡಿ ಇಟ್ಟಿದ್ನೆ. ಸೊ ಇವಾಗೇನೈತಿ ಇದು ಒಂದು ತುಂಬಿ ನಳ ಬಂದ್ ಮಾಡ್ಕೊಂಡ್ಬಿಡ್ತೀನಿ ರೀ. ನೀರು ಇರ್ತಾವೆ ರೀ, ಬಟ್ ಒಂದೊಂದು ಸರಿಗೆ ಹೇಳಕ್ಕೆ ಬರಲ್ಲ. ಯಾವಾಗ ನಾನು ಬಕೆಟ್ ತುಂಬಿಡಲ್ಲಲ್ಲ ಅವಾಗ ಮುದ್ದಮ್ ಹೋಗಿರ್ತಾವೆ. ಮತ್ತು ಯಾವಾಗ ಇರಲಿ ಅಂತೇಳಿ ಸೇಫ್ಟಿಗೆ ಒಂದು ಬಕೆಟ್ ತುಂಬಿಟ್ಟಿರ್ತೀನಲ್ಲ, ಅವಾಗ ನೀರೇ ಹೋಗಲ್ಲ. ಹಿಂಗತೆ ಭಾಳ ಸರಿ ಆಗ್ಯಾವ ನನಗೆ ಇಲ್ಲಿ ಬಂದ ಮ್ಯಾಗ. ಬಟ್ ಹಂಗಾಗಿ ಹೆಂಗೆ ಆಗಲ್ಲಕ್ಕಂತೇಳಿ ಇದನ್ನೊಂದು ರೂಢಿ ಇಟ್ಬಿಟ್ಟೀನಿ ರೀ ಫ್ರೆಂಡ್ಸ್. ಒಂದು ಬಕೆಟ್ ಇತ್ತಂದ್ರೆ ಪರವಾಗಿಲ್ಲ ರೀ, ಮತ್ತು ಅವ್ರು ಚಾಲು ಮಾಡಿ ಮ್ಯಾಗ ಟ್ಯಾಕಿ ತುಂಬೋತನ ಪರವಾಗಿಲ್ಲ. ಹಂಗಾಗಿ ಬಂದ್ ಮಾಡಿಬಿಡಂಬ್ರಿ ಬಕೆಟ್ ತುಂಬಾನ. ಸೊ ಫ್ರೆಂಡ್ಸ, ಇವಾಗ ಇದ್ದಸು ಬಾಂಡೆ ತಿಕ್ಕೊಂಡ್ ಬಿಡ್ತೀನಿ ರೀ. ಒಣ ಅದು ಕಟ್ಟಿ ಕಟ್ಟಿ ಆಗ ಏನು ಮಾಡ್ತೀನಿ, ಸಿಂಕ್ನ್ಯಾಗ ಇಡತ್ನ್ಯಾಗನೇ ನಾನು ನೀರು ಸ್ವಲ್ಪ ನೀರು ಬಿಟ್ಟು ಇಟ್ಬಿಡ್ತೀನಿ ರೀ. ಇನ್ನು ಪಿಲ್ಲು ಮಕ್ಕೊಂಡ ಫ್ರೆಂಡ್ಸ್. ಇವತ್ತೂ ವಾತಾವರಣ ಮೋಡ ಮುಸುಕಿದ ವಾತಾವರಣನೇ ಐತೆ ನೋಡ್ರಿ. ಯಾವ ಟೈಮ್ದಾಗ ಚೇಂಜ್ ಆಗುತ್ತೋ ವಾತಾವರಣ ಹೇಳಕ್ಕೆ ಬರಲ್ಲ ನೋಡ್ರಿ ಫ್ರೆಂಡ್ಸ್. ಮನುಷ್ಯರ ಬದುಕು ಹಾಗೆ, ನಿಸರ್ಗನೂ ಕೂಡ ಹಾಗೆ. ಯಾವಾಗ ಮಳೆ ಬರ್ತಾ, ಯಾವಾಗ ಥಂಡಿ ಬರ್ತಾ, ಯಾವಾಗ ದಗಸ್ತದ್ರಿ, ಸೆಕೆ ಆಗ್ತದ. ಒಮ್ಮೊಮ್ಮೆ ಏನು ಮಾಡ್ತೀನಿ ಅಂದ್ರೆ ಎಲ್ಲ ತಿಕ್ಕಿ ತಿಕ್ಕಿ ಕಟ್ಟಿ ಮ್ಯಾಗ ಇಟ್ಕೋತೀನಿ. ಎಲ್ಲ ತಿಕ್ಕದಾದವು ಅಂದ್ರೆ ಅಷ್ಟು ಒಳ ಸಿಂಕ್ನ್ಯಾಗ ತೊಗೊಂತೀನಿ ರೀ. ಕಟ್ಟಿ ತೊಳ್ಕೊಂಡು ಎಲ್ಲಾನು ತೊಳೆದು ಇಟ್ಬಿಡ್ತೀನಿ. ಈಗ ಬೇಸರ ಆಕತೈತ್ರಿ. ಮೊಬೈಲ್ದಾಗ ಬ್ಲಾಗ್ ನೋಡ್ತೀನಿ ರೀ ಫ್ರೆಂಡ್ಸ್. ನಮ್ಮ ಥರ ಯಾರ್ದಾದ್ರು ಬ್ಲಾಗ ಇರ್ಲಿಕ್ಕಂದ್ರೆ ನಮ್ಮ ಕನ್ನಡ ಹಳೆ ಪಿಕ್ಚರ್ಗಳು ರೀ, ಕನ್ನಡ ಹಳೆ ಪಿಕ್ಚರ್ಗಳು ನನ್ಗೆ ಭಾಳ ಲೈಕ್ ಆಗ್ತಾವ. ಇಲ್ಲಿ ಕಾರ್ಟೂನ್ಗಳು ಲೈಕ್ ಆಗ್ತಾವ, ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಕಾರ್ಟೂನ್ಗಳು ಭಾಳ ಇಷ್ಟಪಡ್ತೀನಿ ನಾನು. ಟಿ ವಿ ಒಳಗೆ ಫುಲ್ಲು ಅಷ್ಟೇ ನೋಡ್ರಿ, ಆ ಥರದ್ದು ಅಲ್ಲ, ಹಂಗಂತ ಒಂಥರ ಸ್ಟೋರಿ ವೈಸ್ ಇರುವಂಥವು.
ಅದು ಕಾಗೆಯ ಕತೆ, ಬಾತುಕೋಳಿಯ ಕತೆ, ಈ ಥರ ಎಲ್ಲ ಇರ್ತಾವೆ ನೋಡ್ರಿ, ಆ ಥರದ್ದು ಇಷ್ಟಪಡ್ತೀನಿ. ಪಿಲ್ಲು ಸ್ವಲ್ಪ ರೈಮ್ಸ್ ಅಂತ ಇಂಥ ನೋಡ್ತಿರ್ತಾನ. ಎಲ್ಲ ತಿಕ್ಕೊಂತೀನಿ ರೀ ಬಾಂಡೆಗಳು ಬಾಂಡೆಗಳು ತಿಕ್ಕೊಂಡು ಮತ್ತೆ ಸಿಗೋಣ. ಸ್ನೇಹ ಇಲ್ರಿ ಇವತ್ತು, ಆಕಿ ಅಡಸಿಸ್ಲಿಂಗ್ ಮಾಡಕ್ಕೆ ಹೋಗ್ಯಾಳಂತ ಹೇಳಿದ್ ನೋಡ್ರಿ. ಪಿಲ್ಲೆ ಒಬ್ಬನಿಗ್ಯಾನ ಇವತ್ತ, ಮಕ್ಕೊಂಡಾನ್ರಿ. ಮಕ್ಕೊಂಡು ಎದ್ದು ಬಂದಾನ. ಹೋಗಪ್ಪು, ಮಾರಿ ತೊಗೊಂಡು ಬಾ, ಹೋಗು ಹೋಗು.
ತೋತ್ಲೋಕಿ.
ನೈ ಬಂಗಾರು, ತಂಡ ಹಿಡತ್ರಿ ಅವನಿಗೆ, ತೊಗೊಂಡಿನ ಅಂತ ಹೇಳತ್ತಾನ. ಮಾಡ್ಬಾರ್ದು, ಮಾರಿ ತೊಗೊಂಬೋಗು, ಸ್ವಚ್ಛ ತೊಗೊಂಡು ಹೋಗು, ನಾ ಒರೆಸ್ತೀನಿ ಹೋಗು. ಫ್ರೆಶ್ ಆಗ್ಬೇಕಪ್ಪ ಚಂದಾಗಿ. ಸ್ವಲ್ಪ ಯಾಕೋ ಕ್ಯಾಮ್ರಾ ಬ್ಲರ್ ಬ್ಲರ್ ಅಂತ ಅನ್ಸತ್ತದ್ರಿ. ಇವಾಗ ಅನ್ನ ಐತ್ರಿ ಫ್ರೆಂಡ್ಸ್. ಆ ಅನ್ನಕ್ಕೆ ಏನು ಮಾಡೀನಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಜೀರಿಗೆ ಹಾಕೀನಿ ರೀ. ಹಾಗೇನೆ ಸ್ವಲ್ಪ ಶೇಂಗದ ಚಟ್ನಿ, ಶೇಂಗಾ ಹಿಂಡಿ ಹಾಕೀನಿ ರೀ ಎಣ್ಣೆ ಒಳಗನೆ. ಅನ್ನ ಏನೈತಿ ಸ್ವಲ್ಪ ಉದುರು ಉದುರು ಮಾಡಿ ಈ ಥರ ಮಿಕ್ಸ್ ಮಾಡಿ ನೋಡ್ರಿ. ಇದು ಐಡಿಯಾ ನನಗೆ ನಮ್ಮ ರೇಣುಕಾ ಸಿಸ್ಟರ್ ಅವ್ರು ಕೊಟ್ಟಿದ್ದರು ನೋಡ್ರಿ. ಯಾವಾಗೋ ಫೋನ್ದಾಗ ಮಾತಾಡ್ತಾ ಇರ್ಬೇಕಾದ್ರೆ ಇದು ಐಡಿಯಾ ಬಂದೈತಿ. ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು ಅವರು. ಹಾಗಾಗಿ ಅದನ್ನ ಇವತ್ತು ಮಾಡಿದೆ ನೋಡ್ರಿ ಫ್ರೆಂಡ್ಸ್. ಹಾಗೆ ನಾವು ಬರೀ ಎಣ್ಣೆ ಖಾರ ಒಮ್ಮೆ ಮಾಡ್ಕೊತಿರ್ತಿರ್ತೀವಿ ನೋಡ್ರಿ. ಅದಕ್ಕಿಂತ ಈ ಥರ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಎಣ್ಣೆ ಜೀರಿಗೆ ಹಾಕಿ ಮತ್ತೊಂದು ಸ್ವಲ್ಪ ಖಾರ ಬೇಕಾದ್ರೆ ಉಪ್ಪು ಹಾಕ್ಕೊಂಡು ಬಿಸಿ ಬಿಸಿಗೆ ತಿನ್ಬೋದು ನೋಡ್ರಿ. ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ಇವಾಗ ಮಾರಿ ತೊಗೊಂಡು ಬಂದನ್ರಿ, ಇವ್ನಿಗೆ ಒರೆಸ್ತೀನಿ, ನಾನು ಪಿಲ್ಲು ತಿಂತೀವಿ. ಚಲೋ ಮಾಡಿದಿ ಪಿಲ್ಲನ್ ಕಡೆಯಿಂದ ಈ ಕ್ಯಾಮ್ರಾ ಆನ್ ಮಾಡಿಸೇನ್ರಿ, ಸ್ವಲ್ಪ ವಿಡಿಯೋ ಮಾಡ್ಕೊಡಪ್ಪ ಅಂತೇಳಿ. ನಾನು ನೋಡ್ರಿ ಸ್ವಲ್ಪ ಒಂದು ರೊಟ್ಟಿ ತೊಗೊಂಡೀನಿ ಫ್ರೆಂಡ್ಸ. ಅಗಸಿ ಚಟ್ನಿ ಹಾಕೊಂಡೀನಿ, ಮೊಸರಿತ್ತು, ಖಾಲಿ ಆಯ್ತು ರೀ ಫ್ರೆಂಡ್ಸ. ಹಿಂಗಾಗಿ ಮೊಸರು ರೊಟ್ಟಿ ಉಣ್ಬೇಕಂತ ಅನ್ಸಕತ್ತೈತಿ. ಸೊ ಒತ್ತಾಗಿನೇ ಊಟ ಮಾಡತ್ತೀವಿ ಇವತ್ತು. ಅವನು ಮುಕ್ಕೊಂಡಲ್ಲ, ನನಗೂ ಒಬ್ಬಾಕಿಗೆ ಬ್ಯಾಸ್ರದಂಗೆ ಆತು, ಅದಕ್ಕಂತೇಳಿ ಒತ್ತಾಗಿನೇ ಊಟ ಮಾಡತ್ತೀವಿ ನೋಡ್ರಿ. ಸೊ ಇವಾಗ ಮೊಸರು ಚಟ್ನಿ ರೊಟ್ಟಿ ಚಿತ್ರಾನ್ನ, ಚಿತ್ರಾನ್ನ ಅನ್ಬೋದು, ಶೇಂಗಾ ಚಟ್ನಿ ಚಿತ್ರಾನ್ನ ಅನ್ಬೋದು. ಇಬ್ರು ಕುಂತು ಇಲ್ಲೇ ಸ್ವಲ್ಪ ಏನ್ರ ಅವನಿಗೆ ಕಾರ್ಟೂನ್ ಹಚ್ಕೊಟ್ಟು ಅವ ನೋಡ್ಕೊತ ಈಗ ಊಟ ಮಾಡ್ತಾನ್ರಿ. ಊಟ ಮಾಡಿ ಸಿಗೋಣ. ಸಂಜೆ ಆಯ್ತು ನೋಡ್ರಿ ಫ್ರೆಂಡ್ಸ್, ಕತ್ಲೆನೇ ಆಯ್ತು ಆಲ್ರೆಡಿ. ಈಗ ಕಸ ಹೊಡ್ಕೊಂಡ್ಬಿಡ್ತೀನಿ ರೀ. ಎಷ್ಟು ಕಸ ಹೊಡ್ಕೊಂಡ್ರು ಇಲ್ಲಿ ಸ್ವಲ್ಪ ಧೂಳ್ ಜಾಸ್ತಿ ಬರ್ತದ್ರಿ, ಸಣ್ಣಗೆ ಡಸ್ಟ್ ಇರುತ್ತೆ ನೋಡ್ರಿ. ಹಾಗಾಗಿ ನಾನು ಹುಡ್ಕೊಂಡ್ ಬಿಡ್ತೀನಿ. ಒಂದ್ ಎಲ್ಲರ ಸಣ್ಣ ಮಣ್ಣಿಂದ ಅಗಲು ಕಂಡ್ರು ಎದ್ದು ಕಾಣಿಸ್ತ್ರಿ ಇದು ಬಂಡಿ ಒಳಗ.
ಫ್ರೆಂಡ್ಸ ನೋಡ್ರಿ, ನಾವೀಗ ಮಾರ್ಕೆಟ್ ಹತ್ರ ಬಂದಿದ್ವಿ ನೋಡ್ರಿ. ಇಲ್ಲಿ ಚೂಡಾಬಳಿ ಅಂತೇಳಿ ಸಂಕ್ರಮಣಕ್ಕೆ ಹಾಕಿಸ್ತಾರಂತ ನೋಡ್ರಿ. ನಮ್ಮ ಒಂದು ಕವಿತಾ ಮಮ್ಮಿಯರ ತಮ್ಮನ ಹೆಂಡತಿ ಬಂದಾರ ನೋಡ್ರಿ. ಅಂದ್ರೆ ಪೂನಮ್ ಡಿಲಿವರಿ ಆಗೈತಲ್ಲ, ಸೊ ಹಾಗಾಗಿ ಅವರು ನಾಲ್ಕು ದಿನ ಇರಕ್ಕೆ ಬಂದಿದ್ದರು ಮತ್ತು ಹೆಲ್ಪ್ ಆಗುತ್ತಂತ ಹೇಳಿ. ಸೊ ಹೆಣ್ಮಕ್ಳಾಗರೆ ಸ್ವಸ್ಥರಾಗರಿಗೆ ಈ ಸಂಕ್ರಮಣ ಹಬ್ಬಕ್ಕೆ ಬಳೆ ಉಡಿಸ್ತಾರೆ ನೋಡ್ರಿ. ಸೊ ಹಾಗಾಗಿ ಅವ್ರು ಚೂಡ ಬಳೆ ಅಂತೇಳಿ ಮತ್ತು ಅದನ್ನು ಹಾಕ್ಸ್ಕೊಂಡು ಬಾರವ್ವ ಅಂತಂದಿದ್ರು ಕವಿತಾ ಮಮ್ಮಿಯವರು. ಹಾಗಾಗಿ ಮತ್ತು ಇಲ್ಲಿ ಈ ಥರ ಬಿಸಿ ಮಾಡಿ ಮೆತ್ತಗಾಗನ ಅವು ಸ್ವಲ್ಪ ಹಿಗ್ಗುತ್ತಾವ್ರಿ. ಆವಾಗ ಅವ್ರವ್ರ ಸೈಜಿಗೆ ತಕ್ಕಂಗೆ ಹಾಕ್ತಾರೆ ನೋಡ್ರಿ. ನಿಮಗೂ ಇದು ಪದ್ಧತಿ ಗೊತ್ತಿದ್ರೆ ಹೇಳ್ರಿ. ಅದಾದ್ಮ್ಯಾಗ ಸುಗುಡಿ ಪೂಜೆ ಅಂತ ಮಾಡ್ತಾರೆ ರೀ. ಅದಕ್ಕೆ ಮಡಿಕೆ ಸಣ್ಣ ಸಣ್ಣ ಈ ಥರ ಗುಳ್ಳಿ ಬೇಕಾಗಿದ್ವು ನೋಡ್ರಿ. ಮತ್ತು ಅದನ್ನು ತೊಗೊಂಡು ಬಾ ಅಂತೇಳಿದ್ರು. ಈಗ ಡಿಲಿವರಿ ಆಗೈತ್ರಿ, ಪಾಪು ಸಣ್ಣದಿರ್ತೈತಿ, ನಿಮ್ಗೆ ಗೊತ್ತಿರುತ್ತೆ ಹೆಂಗೆ ಪರಿಸ್ಥಿತಿ ಇರುತ್ತೆ ಮನ್ಯಾಗ ಅಂತೇಳಿ. ಹಾಗಾಗಿ ಮತ್ತು ಅದನ್ನು ಕೂಡ ಹೇಳಿದರು. ಚಲೋ ಐತೆ ನೋಡಿರಿ. ನಾನು ಕೂಡ ಅವ್ರ ದೆಸೆಯಿಂದ ಬಂದಂಗೂ ಆಯಿತು. ಸೊ ಇವ್ರು ನೋಡ್ರಿ ಮಾಮಿಯರು, ಅವರಿಗೆ ಬಳೆ ಉಡಿಸ್ಕೊಂಡು ಮತ್ತು ಚೂಡ ಬಳೆ ಹಾಕಿಸ್ಕೊಂಡು ಮುಂದೆ ಇಲ್ಲಿ ಗುಳ್ಳಿಗಳ್ನ ಮತ್ತು ನೋಡಿರಿ ಅಂತ ಹೇಳ್ಕೇಸಿ ಅವ್ರಿಗೆ ಹೇಳಿದೆ. ಆರ್ಸಕತ್ತಾರ, ನಾನು ಅದ್ರಾಗೆ ಆರ್ಸ್ಕೊಂತ ಐದು ಗುಳ್ಳಿ ತೊಗೊಂಡಿವ್ರಿ. ಮ್ಯಾಗ ಅದಕ್ಕೆ ಮುಚ್ಚಕ್ಕೂ ಕೂಡ ಕೊಟ್ಟರು. ಇಪ್ಪತ್ತು ರೂಪಾಯಿಗೆ ಐದು ಗುಳ್ಳಿ ಅಂತ ನೋಡಿರಿ, ಸಣ್ಣ ಸಣ್ಣವು ಸುಗುಡಿ ಪೂಜೆಗೆ ಬೇಕಂತ ನೋಡಿರಿ. ಬಳೆ ಹೆಂಗಿದ್ದಾವು ಕಮೆಂಟ್ ಮಾಡಿ ಹೇಳ್ರಿ. ಅವ್ರ ಹತ್ರ ಇಲ್ಲದೆ ಇರೋ ಕಲರನ್ನೇ ಹಾಕಿಸ್ಕೊಂಡ್ರು. ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು ನೋಡಿರಿ ಫ್ರೆಂಡ್ಸ. ಅಯ್ಯೋ ನೋಡಿರಿ, ಇದ್ರ ಮ್ಯಾಗಿನ ಮುಚ್ಚಕ್ಕೂ ಕೂಡ ಕೊಟ್ಟರು.
ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್, ಶೇರ, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ ಮಾಡಿರಿ. ಖಂಡಿತವಾಗಲೂ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮ್ಯಾಗ ಇರಲಿ. ಹ್ಞೂ ಬಾರಿ ಹಣ್ಣು. ಇವಾಗ ನೋಡ್ರಿ, ಈ ಸಂಕ್ರಮಣ ಹಬ್ಬಕ್ಕೆ ಎಷ್ಟೆಲ್ಲ ಸಂತೆ ಇರ್ತೈತೆ ಅಂತೇಳಿ. ಬಾರೆಹಣ್ಣು, ಕಬ್ಬು, ಕಡ್ಲಿ, ಬಳಿ, ಮಸ್ಸು ಗುಡಿಗೆ ಈ ಥರ ಸಣ್ಣ ಸಣ್ಣ ಕುಳ್ಳಿಗಳು ಒಂದ ಎರಡು ರೀ. ಬಜಾರ್ಗೆ ಬಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಸಂತೆ, ರೊಕ್ಕ ಇರಬೇಕಷ್ಟೇ. ಸೊ ಅದು ತೊಗೊಂಡು ಮತ್ತು ಇವಾಗ ಏನೈತಿ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ ನೋಡ್ರಿ. ಇವಾಗ ನಾವು ಬಾಳೆ ವೆಸ್ಕ್ ಬಂದೆ ನೋಡ್ರಿ ಫ್ರೆಂಡ್ಸ ಮಾರ್ಕೆಟ್ಲಿಂದ. ಸೊಲ್ಲಾಪುರದಾಗ ಇದ್ದವರು ಖಂಡಿತವಾಗಲೂ ಕೂಡ ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದೇ ಬಂದಿರ್ತೀರಿ ಅಂತ ಅನ್ಕೋತೀನಿ. ಯಾಕಂದ್ರೆ ಅಷ್ಟೊಂದು ಪ್ರಸಿದ್ಧಿಯಾಗಿರುವಂಥ ದೇವಸ್ಥಾನ ಇದು ಮಲ್ಲಿಕಾರ್ಜುನ ಮಂದಿರ ಅಂತೇಳಿ. ಬಾಳೆವೇಸ್ ಅಂದ್ರೇ ಈ ರಿಕ್ಷಾಕ್ಕೆ ಅದು ನಾವು ಹತ್ತಿದ್ವಿ ಅಂದ್ರೆ ಬಾಳೆವೇಸ ಮಲ್ಲಿಕಾರ್ಜುನ ಮಂದಿರ ಅಂತಂದೇ ಹಿಡಿತೀವಿ. ಸೊ ಇದು ಮಲ್ಲಿಕಾರ್ಜುನ ಮಂದಿರ ನೋಡ್ರಿ. ಮನೆಗೆ ಬಂದೆ ನೋಡ್ರಿ, ನಾಲ್ಕು ಬಿಸ್ಕಿಟ್ ತೊಗೊಂಡು ಬಂದೆ. ಇದ್ರೊಳಗೆ ಎರಡು ಈಗ ಪೂನಮ್ಮನ ಡೆಲಿವರಿ ಆದಾಗಿಂದ ಮಾತಾಡಿಸ್ಬೇಕಾಗಿತ್ತು ರೀ. ಅವ್ರು ದವಾಖಾನೆಗಿದ್ರು, ನಿನ್ನೆ ಬಂದಿದ್ದಾರೆ ಫ್ರೆಂಡ್ಸ. ಹಾಗಾಗಿ ಮತ್ತು ನಿನ್ನೆ ಐದೇಶಿ ಮಾಡ್ಯಾರ. ಸೊ ಇವಾಗ ಏನೈತಿ ಹೋಗಿ ಮಾತಾಡಿಸ್ಬೇಕು ರೀ. ಹಾಗೆ ಹೋಗ್ಬಾರ್ದಲ್ಲ, ಬಿಸ್ಕಿಟ್ ತೊಗೊಂಡು ಹೋಗ್ತೀನಿ. ಆಮೇಲೆ ಪಾಪುಗೆ ಏನಾದರೂ ಗಿಫ್ಟ್ ತೊಗೊಂಬಂದ್ರೆ ಆಯ್ತು ರೀ ಫ್ರೆಂಡ್ಸ. ಇವೆರಡು ಮಕ್ಕಳಿಗೆ ಸದ್ಯ. ಏನು ಹ್ಞೂ ಹ್ಞೂ
मम्मी पी पिऊ करते तिने परत
ಚಂತ ನೋವು ಬಂದಿಲ್ಲ ಮೋ.
सुट्टीत
ಇವತ್ತು ಜಾತ್ರೆ ರೀ, ಅಕ್ಷತೆ ಇತ್ತು. ನನಗಂತೂ ಹೋಗೋಕ್ಕಾಗಿಲ್ಲ, ಮನಸ್ಸು ಸರಿ ಇಲ್ಲ, ಮೂಡು ಸರಿ ಇಲ್ಲ, ಒಂಥರ ಬೇಜಾರು.
मम्मी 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 मैं खातो.
ಮನ್ಯಾಗ ದೇವ್ರನ್ನ ನೆನೆಸಿ ನೋಡ್ರಿ ಅಷ್ಟೇ. ಈ ಪಿಲ್ಯ ಇಲ್ತಾ ಇಲ್ಲಿ ತಿನ್ನಕ ತಂದಿನಿಲ್ಲಪ್ಪು, ರೊಕ್ಕ ನನ್ನ ಬಲ್ಲಿ ಹೆಚ್ಚಿಗಿದ್ದಿಲ್ಲ, ಇಷ್ಟಾಗೆ ತೊಗೊಂಬಂದಿನಿ.
पुन्हा
ಈಗ ಮೊದ್ಲಾದ್ರೆ ಏನಾರ ಸ್ವಲ್ಪ ಹತ್ತು ಐದು ರೂಪಾಯಿ ಯಜಮಾನ್ರು ಕೊಡೋರು, ಈಗ ಅದನ್ನು ಕೂಡ ಕೊಡೋದು ಬಂದ್ ಮಾಡಿಬಿಟ್ಟಾರ. ನನ್ನ ಹತ್ರ ಇರೋದ್ರಾಗೆ ಬ್ಯಾಲೆನ್ಸ್ ಮಾಡಬೇಕು, ಅದು ಫೋನ್ಪೇ. ಹಿಂಗಾಗಿ ಈಗ ಇಷ್ಟ ತೊಗೊಂಡು ಬಂದೀನಿ ರೀ. ಈಗ ನಲ್ವತ್ತು ರೂಪಾಯಿ ಕೊಟ್ಟೀನಿ ನಾಲ್ಕು ಬಿಸ್ಕಿಟಿಗೆ ಹತ್ತು ರೂಪಾಯಿ ಕೊಂದ್ರಿ. ಮೊದಲೆಲ್ಲ ಹತ್ತು ರೂಪಾಯಿ ಕೊಟ್ರೆ ಹೊಟ್ಟೆ ತುಂಬ್ತಿತ್ತು ಚಾ ಬಿಸ್ಕಿಟ್ ತಿಂದ್ರೆ. ಈಗ ಹತ್ತು ರೂಪಾಯಿ ಕೊಟ್ರೆ ಇಷ್ಟು ಬಿಸ್ಕಿಟ್ ಬರ್ತಾವ್ರಿ, ನಾಲ್ಕು ಬಿಸ್ಕಿಟ್. ಹ್ಞೂ ಪಾರ್ಲೇಜಿ ಗೋಲ್ಡ್ ನೋಡ್ರಿ ಇಷ್ಟಿಷ್ಟೇ. ಈಗ ಮೊದಲು ಇಷ್ಟಿಷ್ಟೇ ಐದು ರೂಪಾಯಿ ಕೊಡ್ತಿದ್ರೆ, ಈಗ ಹತ್ತು ರೂಪಾಯಿ. ಈಗ ಎಲ್ಲ ಹಣೆ ಬರಿದ್ದ ಐತ್ರಿ ಫ್ರೆಂಡ್ಸ, ಪರವಾಗಿಲ್ಲ. ಓಕೆ, ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇ ಇದೇ ಥರ ಬ್ಲಾಗನ್ನು ನೆಕ್ಸ್ಟ್, ಅಯ್ಯೋ ಏನು ಮಾತಾಡ್ತೀನಿ ಏನಿಲ್ಲ ಫ್ರೆಂಡ್ಸ, ನೆಕ್ಸ್ಟ್ ಬ್ಲಾಗ್ದೊಳಗೆ ಸಿಗ್ತೀನಿ. ಯಾಕೋ ಒಂದು ಸ್ವಲ್ಪ ಬೇಜಾರು ಬೇಜಾರು ಐತಿ, ಯಾಕಂದ್ರೆ ಆರ್ಟಿಫಿಷಿಯಲ್ ನಾನು ಮಾಡೋಕ್ಕೆ ಬರಲ್ಲ ಲಾಗ. ಕೆಲವು ಸಲ ನೋವಿದ್ರು ನಕ್ಕೋತ ಮಾಡ್ತೀನಿ, ನಿಮಗೂ ಬೇಜಾರು ಆಗ್ಬಾರ್ದು ಅಂತೇಳಿ. ಬಟ್ ಆದರೂ ಕೆಲವು ಸಲ ನಾವು ನಮ್ಮ ಇದಕ್ಕೂ ಮೀರಿ ಏನೋ ಬೇಜಾರಾದಾಗ ಸ್ವಲ್ಪ ಅದನ್ನು ಮುಚ್ಚಿಟ್ಕೊಳಕ್ಕೆ ಸಾಧ್ಯ ಆಗಲ್ಲ. Okay, bye.